ಕಂಪನಿಯಲ್ಲಿ ಅವಘಡ ಸಂಭವಿಸಿ ಒಬ್ಬ ಕಾರ್ಮಿಕ ಮೃತಪಟ್ಟನಂತ ರಿಪೋರ್ಟ್ ಬಂದಿದೆ ಸರ್. ಆಲ್ರೆಡಿ ಒಬ್ಬ ಕಾರ್ಮಿಕರಿಗೆ ಕಾಲಿಗೆ ಇಂಜರ್ಡ್ ಆಗಿದೆ ಅಂತ ಬಂದ. ನೀವು ಬಂದು ಸ್ಥಳಕ್ಕೆ ಭೇಟಿ ನೀಡಿರಿ ಕಂಪ್ನಿಗೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈಗ?
ಕಾರ್ಮಿಕ ಸುರಕ್ಷ ಸುರಕ್ಷಿತವಾಗಿ ಮಾಡುವಂಥ ಕೆಲಸ ಕಂಪ್ನಿ ಮಾಡಬೇಕಾಗಿತ್ತು. ಆ ಕಂಪ್ನಿ ಇವತ್ತು ಆಗಿ ಕಂಪ್ನಿ ಅನಾಹುತದಿಂದ ಸ್ವಲ್ಪ ಆಗಿದೆ. ಅದನ್ನು ಆಗಿದ್ದು ಯಾರು ತಪ್ಸೋಕ್ಕಾಗಲ್ಲ. ಅದನ್ನು ಸರಿಪಡಿಸುವಂಥ ವ್ಯವಸ್ಥೆಯನ್ನು ಎಲ್ಲ ಅಧಿಕಾರಿಗಳ ವರ್ಗದವರು ಮತ್ತು ಇಲ್ಲಿ ಚೇರ್ಮನ್ರು ಮತ್ತು ಎಮ್ ಡಿಗಳು ಎಲ್ಲ ಕೂಡಿ ಆ ಮೃತಪಟ್ಟ ಕುಟುಂಬಗಳಿಗೆ ಒಳ್ಳೆಯ ಒಂದು ಇದನ್ನು ಕೊಟ್ಕೊಂಡು ಅವ್ರ ಮನೆ ಮನೆಯಲ್ಲಿ ಮತ್ತೊಬ್ಬರನ್ನ ಜಾಬನ್ನು ತೊಗೊಂಡು ಕಳಿಸಿ ಅವರಿಗೆ ಸಹಾಯ ಸಹಕಾರ ಮಾಡ್ಬೇಕು. ಎಲ್ಲರೂ ನಾವು ಅವ್ರ ಬದ್ ಬದ್ಧವಾಗಿ ಅವ್ರಿಗಿಂತ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಸರ್, ಈಗಾಗಲೇ ಕಂಪ್ನಿ ಒಂದು ಎಸ್ ಬಿ ಐ ಇನ್ಸೂರೆನ್ಸ್ ಅಂತ ಒಂದು ಮಾಡಿಸಿತ್ತು ಸರ್. ನೆಕ್ಸ್ಟ್ ಏನಾದರೂ ಕಾರ್ಮಿಕ ಮೃತಪಟ್ಟರೆ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ಒಂದು ಆಶ್ವಾಸನೆ ನೀಡಿತ್ತು.
ಕೆಲವೊಂದು ಕ ಅಲ್ಲ ಕೆಲವೊಂದು ಕಾರಣಗಳಿಂದ ಏನೋ ಟೆಕ್ನಿಕಲ್ ಕಾರಣಗಳಿಂದ ಇದಾಗಿದೆ. ಬಂದ್ರೆ ಬಂದ್ರೆ ಚೇರ್ಮನ್ ಬಂದಿಂದ ಅವ್ರು ಸೈನ್ ಮಾಡ್ಬೇಕಂತ ಸೈನ್ ಮಾಡ್ಕೊಂಡು ಒಂದು ಉದ್ದ ಉದ್ದೇಶ ಉಳಿದಿದೆ. ಅದೇ ರೀತಿಯಾಗಿ ಬೇರೆ ಕ ಇದ್ರಾಗ ಕೆನರಾ ಬ್ಯಾಂಕ್ ಇದ್ದವರು ಅದು ನಾವು ಮಾಡಿ ಕೊಡ್ತೀವಿ ಅನ್ನೋದ್ನಾಗ ಸ್ವಲ್ಪ ವಿಳಂಬ ಆಗಿದೆ. ಎಲ್ಲಿ ಅಕೌಂಟ್ ಅದಾವ ಅಲ್ಲಿ ಅಕೌಂಟಿನಾಗ ಇದು ಮಾಡ್ಕೊಂಡಿದ್ದಂತ ಯಾರು ಸಿಂಡಿಕೇಟು ಅಥವಾ ಅದು ಕೆನರಾ ಬ್ಯಾಂಕು ಮತ್ತು ಎಸ್ ಬಿ ಐ ಮೂರು ಇದರಲ್ಲಿ ಇರುವಂಥ ಅಕೌಂಟರ್ಸ್ ಇವು ಅದಾವ. ಅದನ್ನು ಸರಿಪಡಿಸುವಂಥ ವ್ಯವಸ್ಥೆ ಮ್ಯಾನೇಜ್ಮೆಂಟ್ ಮಾಡಬೇಕು. ಅದು ಮಾಡೋ ರೀತಿಯಲ್ಲಿ ಮಾಡೋ ವ್ಯವಸ್ಥೆ ಮಾಡೋದು ಮಾಡೋಣ.
ಅಲ್ಲ, management S B I bank ಮೇಲೆ ಅಥವಾ ಕೆನರಾ ಬ್ಯಾಂಕ್ ಮೇಲೆ ಗೂಬೆ ಕೊಡಿಸೋದಕ್ಕಿಂತ ಈ ಕಂಪ್ನಿ ಕಡೆಯಿಂದ ಒಂದು ಕೋಟಿ ರೂಪಾಯಿ ಕೊಡಿಸೋ ವ್ಯವಸ್ಥೆ ನೀವು ಮಾಡ್ತೀರಾ?
ಹ್ಞೂ ಅದನ್ನು ರೂಲ್ಸ್ ರೆಗ್ಯುಲೇಷನ್ ನೋಡ್ಕೊಂಡು ಮಾಡುವಂಥ ವ್ಯವಸ್ಥೆ ಇರುತ್ತೆ. ಅವೆಲ್ಲ ಒಂದೇ ಕೋಟಿ ಅಂತ ಕಂಪ್ನಿ ಎಲ್ಲರೂ ಇದು ಮಾಡೋಕ್ಕಾಗತ್ತೆ. ಕಂಪ್ನಿ ಬದಲು ಇನ್ಶೂರೆನ್ಸ್ ಕಂಪ್ನಿ ಏನು ಮಾಡ್ತದೆ ಅದು ಮಾಡುವಂಥ ವ್ಯವಸ್ಥೆಯನ್ನು ಮಾಡೋ ವ್ಯವಸ್ಥೆ.
ಆ ಕುಟುಂಬಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈಗ?
ಕುಟುಂಬ ದುಃಖ ಎಲ್ಲರಿಗೂ ಅದು ಅಷ್ಟೇ ಆಯ್ತು, ನಂದಾದ್ರೂ ಅಷ್ಟೇ ನಿಂದಾದ್ರೂ ಅಷ್ಟೇ. ಆ ದುಃಖಕ್ಕೆ ಸಾಂತ್ವನ ಹೇಳಬೇಕು. ಅದು ಏನು ಅವರಿಗೆ ಇದು ಮಾಡುವಂಥ ವ್ಯವಸ್ಥೆಯನ್ನು ಮಾಡೋಣ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.